ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಟೈಮ್ ಬಂದುಬಿಟ್ಟು 6 ಗಂಟೆ ಆಗೈತ್ರಿ. ನಿನ್ನೆ ಒಂದಿಟ್ಟು ಯಾಕೋ ಸುಸ್ತಾದಂಗಾಗಿ ಎಚ್ಚರ ಆಗಿಲ್ಲ ನೋಡ್ರಿ. ಅಡ್ಡಾಡಿದೆ ನಿನ್ನೆ, ಆಡ ಮೇಯ್ಸ್ಕೊತು ಟಿಚಿಂಗ್ ಅಟ್ ಮಾಡಿದ್ರಲ್ಲಿ, ಅದಕ್ಕಾಗಿ ಇನ್ನೂ ಕೆಲಸ ಭಾಳ ಐತ್ರಿ. ನಿನ್ನೆದ ರಂಗೋಲಿ ಐತ್ರಿ, ಇನ್ನೂ ರಂಗೋಲಿ ಹಾಕ್ಬೇಕು ರೀ. ಆಡಾನು ಕೆಳಗೆ ಕಟ್ಟೀನಿ ಅಲ್ಲಿ. ನಿನ್ನೆ ಬಾಂಡೆನೂ ಅದಾವ್ರಿ, ಒಗ್ಯಾನು ಅದಾವ್ರಿ, ಎಲ್ಲ ಮಾಡ್ಬೇಕು ನೋಡ್ರಿ. ಒಂದು ಮಾಡ್ರೆ ಒಂದು ಕೆಲಸ ಉಳ್ದು ಬಿಡ್ತಾವೆ ನೋಡ್ರಿ ಮನ್ಯಾನು. ನಾನು ಕೆಲಸ ಎಲ್ಲ ಮಾಡ್ಕೋತೀನಿ ರೀ. ಕೆಲಸ ಮಾಡಿ ಸಿಗ್ತೀನಿ ನೋಡ್ರಿ. ನಾ ಹಾಸ್ಗಿನೂ ತೆಗ್ದಿಲ್ಲ ರೀ, ಅವನು ಮುಕ್ಕೊಂದು ಬಿಟ್ಟಾನ್ರಿ. ನಾವು ಹೇಳ್ಲಿಕ್ರ ಮನ್ಯಾಗ ಅವನು ಮಕ್ಕಳನ್ನು ಮಗನೂ ಎದ್ದೇ ಇಲ್ಲ ನೋಡ್ರಿ. ಹಿಂಗೈತೆ ನೋಡ್ರಿ. ನಾವು ಸುಸ್ತಾಗಿ ಮಕ್ಕೊಂಡ್ರೆ ಅವನು ಮಕ್ಕೊಂದು ಬಿಟ್ಟಾನ್ರಿ. ಅವನು ಎಬ್ಬಿಸ್ತೇನೆ ರೀ. ಇನ್ನು ಎಲ್ಲ ಕೆಲಸ ಮಾಡಿ ಸಿಗ್ತೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ನಮ್ಮದು ಜಳಕನೂ ಆಯಿತು, ಪೂಜೆ ಕೂಡ ಆಗೈತ್ರಿ. ನಾಷ್ಟ ಮಾಡಿದ್ರೆ ಅವನಿಗೆ ಲೇಟ್ ಭಾಳ ಆಕೈತೆ ಮಮ್ಮಿ ಅನ್ನಕತ್ರಿ. ಒಂದು ಸ್ವಲ್ಪ ಸ್ವಲ್ಪ ಲೇಟ್ ಆಯ್ತಂದ್ರೆ ನೋಡ್ರಿ ಹೇಳೋದು ಕೆಲಸನ ಆಗಂಗಿಲ್ಲ ರೀ ಮನ್ಯಾಂದ. ನಾವು ಒಗ್ಯಾನ ಭಾಂಡೆ ಎಲ್ಲ ಅದಾವ್ರಿ. ಮಧ್ಯಾಹ್ನ ಬರ್ತೀನಿ ರೀ. ಈಗ ನೀರನ್ನೂ ಬಂದಿಲ್ಲ ರೀ. ಈಗ ಅನ್ಕಮಟ ಅಂಗಡಿಗೆ ಹೋಗ್ಕೊಂಡ್ರೆ ರಂಗೋಲಿ ಕೂಡ ಹಾಕಿ ನೋಡ್ರಿ. ಅಲ್ಲಿ ನೋಡ್ರಿ, ರಂಗೋಲಿ ಕೂಡ ಹಾಕಿನು. ಆಡ ತೊಗೊಂಡು ಮನೆಗೆ ಅಂಗಡಿಗೆ ಹೋಗ್ಬೇಕ್ರಿ. ಅಂಗಡಿಗೆ ಹೋಗಿ ಅಲ್ಲಿ ಸ್ವಲ್ಪ ಕಸ ಕಸ ಹುಡುಗೋದ್ರಿ, ಅಲ್ಲಿದ್ದು ಕೆಲಸ ಮಾಡ್ಬೇಕ್ರಿ. ನಾ ನಾಷ್ಟ ನಾವು ಒಂದಿಟ್ಟು ನಾಷ್ಟ ಕಟ್ಕೊಂಡಿಂದ ಹೋಗ್ತೀನಿ ಬರ್ರಿ, ಅಂಗಡಿಗೆ ಹೋಗೋನು. ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡ್ರಿ. ನೋಡ್ರಿ ಸ್ನೇಹಿತರೆ, ನಂದು ಊಟನೂ ಆಯಿತು. ನನ್ನ ಮಗನ ಮುಕ್ಕೊಂಡಾನ್ರಿ. ನಮ್ಮ ಮನೆಯವ್ರು ಬರ್ತೀನಿ ಅಂದಾರಿ. ಅವ್ರ ದರ್ಶಿಂದ ಕೈ ಕೂತಿದ್ರು ನೋಡ್ರಿ. ಅಲ್ಲಿ ದೇವ್ರಿಗೆ ಹೋಗ್ಬೇಕಾಕತ್ರಿ ಬರೋಣ ಹನುಮಪ್ಪಗ. ನೀ ಮಕ್ಕೊಂದು ಬಿಟ್ನಿ ಅಂದ್ರಿ ಮತ್ತು ಹಾಸಿಗೆ ಮ್ಯಾಗಿಂದ ಜಳಕ ಮಾಡ್ಲಾರ್ದ್ರೆ ಹೆಂಗೆ ಹೋಗೋದಾಕೈತ್ರಿ ಹನುಮಪ್ಪಗ. ಅದಕ್ಕಂದ ಅವ್ರು ಬರೋ ಮಟ್ಟ ಕಾಯ್ಕೋತ ಕೂತೀನಿ ನೋಡ್ರಿ. ಆದ್ರೆ ವಿಡಿಯೋನು ಭಾಳ ಇದು ಇವತ್ತು ವಿಡಿಯೋನು ಭಾಳ ಮಾಡೇ ಇಲ್ರಿ. ಕೆಲ್ಸ ಭಾಳ ಆತ್ರಿ ಮುಂಜಾನೆ ಹಿಡಿದು. ನಿನ್ನೆನ ಆಡ ಮೇಯ್ಸೋದೆಲ್ಲ ಮಾಡಿ ಅದು ವಿಡಿಯೋ ಮಾಡಿದ್ದೆ ರೀ. ಇವತ್ತೇನು ತೋರಿಸ್ಲಿಲ್ಲ ನೋಡ್ರಿ. ಏನತ್ತಾರಿ ಮಂದಿ, ನೋಡಿದ್ದ ನೋಡಿ ನೋಡಿದ್ದ ನೋಡಿ ಬೋರ್ ಆಗೈತೆ ಅನ್ನಕತ್ತಾರೆ. ಅದಕ್ಕೆ ವಿಡಿಯೋ ಭಾಳ ಅದನ್ನೇ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ನೋಡ್ರಿ. ಇವತ್ತು ನಿಮ್ಮ ಜೊತೆ ಮಾತಾಡ್ಬೇಕಂತ ಹೇಳಿ ಬಂದೀನಿ ರೀ. ಎದ್ರ ಬಗ್ಗೆ ಮಾತಾಡ್ತೀನಂದ್ರೆ ನಾನು ಹೆಣ್ಮಕ್ಳು ಮನ್ಯಾಗ ಇರ್ಲಿಕ್ರ ನೋಡ್ರಿ, ಮನೆಗೆ ಒಂದು ಥರ ಇದನ್ನ ಅನ್ಸ್ತೈತೆ ನೋಡ್ರಿ ಮನೆ. ಹೆಣ್ಮಕ್ಳು ಇದ್ರಂದ್ರೆ ಕಸ ಭಾಂಡೆ ದೇವ್ರ ಪೂಜೆ ಮಾಡೋದು ಮತ್ತು ಅಡ್ಗೆ ಮಾಡೋದ್ರಿ ಎಲ್ಲ ಮಾಡಿದ್ರೆ ಮನೆ ಒಂಥರ ಕಳೆ ಕಳೆ ಇರ್ತೈತೆ ರೀ ಮನೆ ಒಳಗೆ. ಮತ್ತು ಒಲೆ ಹೊತ್ತಿಸಿ ಅಡ್ಗೆ ಮಾಡು ಹೊಗೆ ಆಡ್ರೆ ಮನೆಗೆ ಒಂಥರ ಶುಭ ಬರ್ತೈತೆ ಅಂತ ಅನ್ಕೋತಾರೆ. ಮುಂಜಾನೆ ಸಂಜೆಗೆ ಎರಡು ಹೊತ್ತು ದೀಪ ಹಚ್ಬೇಕು ರೀ. ಊದು ಸುದ್ದ ಹಾಕ್ಬೇಕಂತ ಹೇಳ್ತಾರೆ. ಮುಂಜಾನೆ ಒಮ್ಮೆ ಹಾಕ್ತೀವಿ ನಾವು, ಒಲೆ ಹೊತ್ತಿತ್ತಂದ್ರೆ ಹಾಕ್ತೀವಿ ರೀ, ಇಲ್ಲಾಂದ್ರೆ ಊದಿನ ಕಡ್ಡಿ ಹಚ್ಬಿಡ್ತೀವಿ ರೀ. ಊದಿನ ಕಡ್ಡಿ ಹಚ್ತೀವಿ ರೀ. ಊದಂತರೂ ಒಲೆ ಹಚ್ಚಿದಾಗ ಅಷ್ಟೇ ರೀ. ಸಂಜೆಗಂತೂ ನೋಡ್ರಿ ನಾವು ಅಂಗಡ್ಯಾಗ ಇರ್ತೀವಿ ರೀ. ಸಂಜೆಗೆ ಯಾವಾಗ ಬಂದು ದೀಪ ಹಚ್ಚೋದಾಕೈತ್ರಿ. ಬರೋದನ ರಾತ್ರಿ 8:30ಗೆ, 8ಕ್ಕೆ ಬರ್ತೀವಿ ಒಮ್ಮೆ, 9ಕ್ಕೆ ಬರ್ತೀವಿ ರೀ. ಈಗ ಒಂದು ಸ್ವಲ್ಪ ಟೈಮ್ ಐತ್ರಿ, ಈಗ ಜಲ್ದಿ ಬರ್ತೀವಿ ರೀ.
ಈಗ ವ್ಯಾಪಾರ ಕಡಿಮೆ ಇರ್ತೈತೆ ರೀ, ಒಂದು ಸ್ವಲ್ಪ ಜಲ್ದಿ ಬರ್ತೀವಿ 8:30ಗೆ 8ಕ್ಕೆ ಅದು ರೀ. ಇನ್ನೊಂದು ತಿಂಗಳು ನೋಡಿರಿ, ನಮ್ಮ ದಸರಾ ಆಯ್ತಂದ್ರೆ ನಮ್ಮ ಸೀಸನ್ ಚಾಲು ಆಯ್ತು ಅನ್ಕೋದು ನೋಡ್ರಿ. ಅವಾಗ ಮುಂಜಾನೆ 5:30ಗೆ ಹೋದ್ರೆ ರೀ, ರಾತ್ರಿ 10:30 10ರ ತನಕ ಟೈಮ್ ರೀ ಅಂಗಡ್ಯಾಗ ಕಳಿದಾಕೈತ್ರಿ. ನಸುಕ್ನಾಗ ಎದ್ದು 3:30ಗೆ ಅಥವಾ 4ಕ್ಕೆ ಎದ್ದು ಅಡ್ಗೆ ಮಾಡ್ಕೊಂಡೇವು ಅಂದ್ರೆ ನಮ್ಮದು ಊಟಕ್ಕೆ ಹೊಟ್ಟಿಗೆ ಆಣದಾಕೈತ್ರಿ. ಇಲ್ಲಾಂದ್ರೆ ಉಪವಾಸ ನೋಡಿರಿ. ಇವತ್ತು ನೋಡಿರಿ ನಾಷ್ಟಾ ಹೊರಗಿಂದ ಮಧ್ಯಾಹ್ನ ರೀ, ಮುಂಜಾನೆ ನಾಷ್ಟಾ ಒಯ್ದಿದ್ದೆ, ಮುಂಜಾನೆ ಆಟ ಆತ್ರಿ, ಮಧ್ಯಾಹ್ನ ಊಟನೇ ಇಲ್ಲರಿ. ಮಧ್ಯಾಹ್ನ ಮತ್ತು ನಾ ಅಲ್ಲೇ ಅಂಗಡ್ಯಾಂದು ಬಟಾಣಿ ಪ್ಯಾಕೆಟ್ ಒಂದು ತಿಂದೆ ರೀ, ಒಂದು ಸ್ವಲ್ಪ ನೀರು ಕುಡಿದು ಅಷ್ಟೇ ಇದು ಮಾಡಿಬಿಟ್ಟೆ ನೋಡಿರಿ ನನ್ನ ಮಗ ಬರೋ ಮಟ. ಮಧ್ಯಾಹ್ನ ಮತ್ತು ರೊಟ್ಟಿ ಇದ್ದವು ರೀ ಮನ್ಯಾಗ ಕರೆ ರೀ, ಬಂದು ಬಾಗ್ಲ ಹಿಕ್ಕೊಂಡು ಬರೋದು ಅದು ಒಂದು ಬ್ಯಾಸ್ರ ನನಗೆ. ಬಂದು ಒಗ್ಯಾನ ಭಾಂಡೆ ಮಧ್ಯಾಹ್ನದಾಗ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ, ನೀರು ಬಂದಿರ್ತಾವೆ ಏನಿಲ್ಲೋ. ಅಂಗಡಿ ಹಿಕ್ಕೊಂಡು ಬಂದೀವಂದ್ರೆ ಆ ಕಡೆ ಗಿರಾಕಿಗಳು ಇಲ್ಲಿ ಬರಕ್ಕೆ ಚಾಲು ಮಾಡ್ತಾರೆ, ಬರ್ರಿ ಅಂಗಡಿ ತೆರೆದು ಕೊಡು ಬರ್ರಿ ಅಂತೇಳಿ. ಅದು ಒಂದು ಇದೂನ ರೀ. ಹಳ್ಳ್ಯಾಗ ಒಂದೇ ಅಂಗಡಿ ಐತ್ರಲ್ಲ, ಅಂಗಡಿಗೆ ಬಂದವರು ಅಲ್ಲೈತೆ ಹೋಗ್ರಿ ಅವ್ರ ಮನೆ ಅಂದ್ಬಿಡ್ತಾರೆ. ಯಾರೇನು ಅಲ್ಲಿ ಕೂತವ್ರಿಗೆ ರೀ, ಕೂತವ್ರು ಕೇಳೋಣ ಅಂಗಡಿ ಅವ್ರು ಎಲ್ಲಿ ಹೋಗ್ಯಾರ, ನಾ ಅಲ್ಲೈತೆ ನೋಡಿರಿ ಅವ್ರ ಮನೆ ಅನ್ನಾನ. ಮನ್ಯಾಗ ಅಂಗಡಿ ಸಂತೆ ಐತೇನೋ ಅಂದ್ಕೊಂಡವರು ಕೊಡ್ಬರ್ರಿ ಇಮಾಲ್ ಕೊಡ್ಬರ್ರಿ, ಅದು ಕೊಡ್ಬರ್ರಿ ಇದು ಕೊಡ್ಬರ್ರಿ ಅಂತ ಅಂದ್ಬಿಡ್ತಾರೆ. ಇನ್ನು ಅಲ್ಲೇ ಇರೋದೇ ಚಲೋ ಬಾ ಅನ್ಸ್ಬಿಡ್ತೈತ್ರಿ ನನಗೆ. ಮನೆಗೆ ಬರೋದಾಗೋದಿಲ್ಲ ನೋಡಿರಿ ಊಟ ಮಾಡೋಕೆ. ಊಟ ಮಾಡಕ್ಕೆ ಮನೆಗೆ ಬರಂಗಿಲ್ಲ ರೀ. ನಾ ಸಂಜೆ ನನ್ನ ಮಗ 5ಕ್ಕೆ ಬರೋಣ ಬಂದಿಂದನ ಒಗ್ಯಾಣ ಭಾಂಡೆ ರೀ, ಮತ್ತು ಜಲ್ದಿ ಬಂದಿನಂತೆ ದೇವ್ರ ಪೂಜೆನೂ ಮಾಡ್ತೆ ರೀ. ಇವತ್ತು ದೀಪ ಹಚ್ಚಿದೆ ರೀ, ದೀಪ ಹಚ್ಚಿ ಕೈಕಾಲು ಮಾರಿ ತಕ್ಕೊಂಡಿದ್ರೆ ಹೆಂಗಾದ್ರೆ ಊದಿನ ಕಡ್ಡಿ ಈ ಬತ್ತಿ ಹಚ್ಕೊಂಡು ಮತ್ತು ಅವ್ನ ಹಂತ್ಯಾಕೆ ಹೋದೆ ರೀ. ಅವನ ಒಬ್ಬನೇ ಬಿಟ್ಟು ಬರೋದ್ರಾಗ ರೀ 5, 6, 8 ಮಂದಿ ಕೂತಾರೆ ಅಂಗಡಿ ಮುಂದೆ, ಸಣ್ಣ ಸಣ್ಣ ಹುಡುಗರು ಎಲ್ಲ ಅಂಗಡ್ಯಾಗ, ಒಂದಿಬ್ರು ಅಂಗಡ್ಯಾಗ ಕೂತ್ಬಿಟ್ಟಾರೆ. ಅಷ್ಟು ಹುಮ್ಮದಾನ್ರಿ ನನ್ನ ಮಗ. ಅವ್ರನ್ನ ಕರ್ಕೊಬೇಡಪ್ಪ ಅಂದ್ರು ಮೀರಿ ಒಳಗೆ ಅಂಗಡ್ಯಾಗ ಕರ್ಕೊಂಡು ದೊಡ್ಡವ್ರ ಗತ್ಲೆ ಕೂತ್ ಬಿಡ್ತಾನೆ. ಅವ್ರು ಇವ್ನ ಮಾತಿಗೆ ಹಚ್ಚಿ ಏನು ತೊಗೊಂಡು ಹೋಗ್ಕಾರ ಅನ್ನೋದು ಗೊತ್ತಾಗಂಗಿಲ್ಲ ರೀ, ಅವ್ನಿಗೆ ಅರ್ಥನ ಆಗಂಗಿಲ್ಲ ರೀ. ಒಂದು 2-3 ಸಲ ಹಿಂಗೆ ಮಾಡಿ ಮಾಡಿ ರೊಕ್ಕ ಒಯ್ದು ಬಿಟ್ಟಾರೆ ಅಂಗಡ್ಯಾನ, ಇವ್ನಿಗೆ ಗೊತ್ತಾಗಿಲ್ಲ ರೀ. ಕರ್ಕೊಬೇಡಪ್ಪ ಆತ ಅವ್ರ ಪಪ್ಪ 2-3 ಸಲ ಒಂದು ಸಲ ಹೊಡೆದೇ ಬಿಟ್ಟಾರೆ ಅವ್ರನ್ನೆಲ್ಲ, ಯಾಕೆ ಕರ್ಕೊಂಡು ಕುಂಡಿರ್ತೀರಿ ಅಂಗಡ್ಯಾಗ ಅಂತ ಹೇಳಿ. ಇನ್ನೂ ಸಣ್ಣವಿದ್ರು. ಈಗಂತೂ ಹಾಗೆ ಮಾಡ್ತಾರೆ ಹುಡುಗರು. ದೊಡ್ಡವ್ರದಾರೆ ಅವ್ರು, ದೊಡ್ಡವ್ರ ಕೈ ಹಾಕಿಕ್ ನಿಮ್ಮ ಮಮ್ಮಿಗೆ ಹೇಳ್ತೀನಿ ಅದು ತೊಗೊಂಡು ಹಂಗೆ ಹೋಗ್ಬಿಡ್ತಾರೆ. ಹುಡುಗರ್ನ ಕುಂಡ್ರಸ್ಲಾಕ ಅಂಗಡ್ಯಾಗ ಇದು ಆಗಿಬಿಡ್ತೈತೆ ನೋಡಿ. ನನಗಾರ ಒಂದಿಟ್ಟು ಬಿಟ್ಟು ಅವ್ರನ್ನ ಬಿಟ್ಟು ಏನಾರು ಕೆಲಸ ಮಾಡ್ಕೋಬೇಕಂತ ಮನೆಗೆ ಬಂದ್ರೆ ಹಂಗೆ ಮಾಡಿಬಿಟ್ಟಿರ್ತಾರೆ. ಮುಂಜಾನೆನೂ ಹೋಗೋಣ, ಮುಂಜಾನೆನೂ ಕಳ್ಸಿದ್ರು ಹಂಗೆ ರೀ. ಸಾಲಿ ಹುಡುಗರು ಹೋಗೋರು ರೀ, ದೊಡ್ಡವ್ರು ಇದ್ದಾರೆ ಏನು ಮಾಡ್ತಾರೆ, ಕೈ ಹಾಕಿ ತಾವೇ ಹರ್ಕೊಂಡು ಹರ್ಕೊಂಡು ಹೋಗಕ್ಕೆ ಚಾಲು ಮಾಡಿಬಿಡ್ತಾರೆ. ಅದ್ರ ದಶಿಂದ ನಾವು ಇರಬೇಕು ಅಂದ್ರೆ, ನಾನು ಇರಬೇಕು ಅಂದ್ರೆ ಅವ್ರ ಪಪ್ಪ ಇದ್ದಂದ್ರೆ ಅಂದ್ರೆ ಅಷ್ಟು ಅಂಗಡಿ ತೆರಿತಿರ್ಲಕ್ಕ ಅಂಗಡಿ ಹಿಕ್ಕೇ ಬಿಡ್ತೀವಿ ನಾವು. ಅವ್ರ ಮ್ಯಾಗ ಬಿಟ್ಟು ತೆರೆದು ಕುಂಡ್ರಂಗೆ ಇಲ್ಲ ನೋಡ್ರಿ ಅಂಗಡಿ. ನನ್ನ ವಿಡಿಯೋ ಹೆಂಗೆ ಬರ್ತೈತೋ ಏನೋ ರೀ, ವಿಡಿಯೋ ಚಂದ ಅನ್ನಿಸ್ತಾವೋ ಏನು ಮಾಡ್ತಾವೋ ಗೊತ್ತಿಲ್ಲ ರೀ. ಯಾರೂ ವಾಚ್ ಅವರ ಇನ್ನೂ ಇದು ಆಗವಲ್ರಿ, ಸಬ್ಸ್ಕ್ರೈಬರ್ನೂ ಆಗಿಲ್ಲ ರೀ. ಅದು ಒಂದು ಟೆನ್ಷನ್ ನೋಡ್ರಿ ನನಗೆ. ಇದು ಕೆಲಸದಾಗ ಅದು ಒಂದು ಯಾಕೆ ನನ್ನ ವಿಡಿಯೋ ಇಷ್ಟ ಆಗ್ತಾವೋ ಏನಿಲ್ಲೋ ಅವ್ರಿಗೆ, ಮತ್ತು ಎಷ್ಟು ಗೊತ್ತಿ ಕುಡ್ದು ಮಾಡಾಕತ್ತೀನಿ ರೀ ನಾನು ಅಷ್ಟು ಇದು ನೋಡಿರಿ. ಎಷ್ಟು ಜನದಾಗಿದ್ರು ಮೀರಿ ವಿಡಿಯೋ ಮಾಡ್ಕೊಂಡು ಅದನ್ನು ತೋರ್ಸಾಕತ್ತೀನಿ ರೀ ನಿಮ್ಗೆ. ಹಳ್ಳ್ಯಾಗಿಂದ ಏನು ರುಟೀನ್ ಐತೆ ಆ ರುಟೀನ್ ತೋರ್ಸಾಕತ್ತೀನಿ ರೀ. ಅದು ರುಟೀನು ಅವ್ರಿಗೆ ಚಂದ ಅನಿಸ್ತೈತೆ ಏನಿಲ್ಲನೋ ಕಮೆಂಟ್ನು ಮಾಡಂಗಿಲ್ಲ, ಚಂದ ಅನ್ಸೈತೆ ಅಂತೇಳಿ ಯಾರೂ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ನಮ್ಮ ಮನ್ಯಾನವ್ರು ಇನ್ನೂ ಬರಲಿಲ್ಲ ರೀ, ಅವರು ಬರಲಿಲ್ಲ ರೀ. ಎಲ್ಲರಿಗೂ ಗುಡ್ ನೈಟ್ ನೋಡಿರಿ. ಟೈಮ್ 10 ಆಗೈತೆ ರೀ. ಇನ್ನು ಎಷ್ಟೊತ್ತನ ಕುಂಡ್ರಿ ನನಗೂ ಬೇಸ್ರ ಬರಾಕತ್ತೈತೆ ರೀ ಕೂತು ಕೂತು. ಎಲ್ಲರಿಗೂ ಗುಡ್ ನೈಟ್ ನೋಡಿರಿ.